ఎంత దీక్ష పూనినావమ్మా, త్యాగమంటే నీదమ్మా. తీర్పులోన ధర్మమూర్తివమ్మా. జజమ్మా మాయమ్మ జజమ్మా.
Wayanad ಅದೆಷ್ಟು ಸುಂದರ ಜಿಲ್ಲೆ ಅಲ್ವಾ? kerala ರಾಜ್ಯದಲ್ಲಿದ್ದರೂ ಕೂಡ ಅಲ್ಲಿನ ಪ್ರಕೃತಿ ಸೌಂದರ್ಯವನ್ನು ನೋಡೋದಕ್ಕೆ, ಅಲ್ಲಿನ ಆ ಸುಂದರತೆಯನ್ನು ಅನುಭವಿಸೋದಕ್ಕಾಗಿ ಕೇವಲ kerala ಮಾತ್ರವಲ್ಲ, ಅಕ್ಕಪಕ್ಕದ ರಾಜ್ಯ ಮಾತ್ರವಲ್ಲ, ದೇಶ ವಿದೇಶಗಳಿಂದ ಕೂಡ ಸಾವಿರಾರು ಮಂದಿ ಬರ್ತಾಯಿದ್ರು. ಆದರೆ ಈಗ ಕಂಪ್ಲೀಟಾಗಿ ಚೇಂಜ್ ಆಗಿ ಹೋಗಿದೆ. ಜುಲೈ 29ರ ಮಧ್ಯರಾತ್ರಿ ಆದಂತಹ ಆ ಒಂದು ಭೀಕರ ದುರ್ಘಟನೆ ಏನಿದೆ, ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಸಾಕಷ್ಟು ಸಾವು ನೋವು ಕಷ್ಟ ನಷ್ಟಗಳಿಗೆ ಆ ದುರ್ಘಟನೆ ಕಾರಣವಾಗಿದೆ. ಅದಾದ ನಂತರದಲ್ಲಿ ಅಲ್ಲಿ ಯಾರೆಲ್ಲ ಸಿಲುಕಿಕೊಂಡ್ರು, ಸಾಕಷ್ಟು ಮಂದಿ ಕಣ್ಮರೆಯಾದರು. ಆ ಸಿಲುಕಿಕೊಂಡವರ ರಕ್ಷಣೆ, ಕಣ್ಮರೆಯಾದವರ ಶೋಧ ಕಾರ್ಯಕ್ಕಾಗಿ ಸಾಕಷ್ಟು ಜನ kerala ಮಾತ್ರವಲ್ಲದೆ ನೆರೆ ರಾಜ್ಯಗಳಿಂದಲೂ ಕೂಡ ಅಲ್ಲಿಗೆ ತೆರಳ್ತಾರೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅಲ್ಲಿ ಒಬ್ಬ ಕನ್ನಡತಿ ಗಟ್ಟಿಯಾಗಿ ನಿಂತು ಕೇರಳಿಗರ ಸೇವೆಗೆ ಮುಂದಾಗ್ತಾರೆ. ಹೊರಗಿನಿಂದ ಜನ ಬಂದು ತಲುಪೋದಕ್ಕಿಂತ ಮುಂಚೆ ಆಕೆ ಅಲ್ಲಿಗೆ ತಲುಪಿ ಅಲ್ಲಿ ಯಾರೆಲ್ಲ ಕಷ್ಟದಲ್ಲಿ ಅನುಭವಿಸಿದ್ದಾರೆ, ಅಲ್ಲಿ ಯಾರೆಲ್ಲ ಏನೇನು ಹೆಲ್ಪ್ ಬೇಕು ಜನರಿಗೆ, ಆ ಕ್ಷಣಕ್ಕೆ ಏನೆಲ್ಲ ಆಗಬೇಕು ಅದನ್ನೆಲ್ಲ ಗಟ್ಟಿಯಾಗಿ ನಿಂತು ಮಾಡ್ತಾರೆ. ಈಗ ಆಕೆಗೆ ಎಲ್ಲೆಡೆಯಿಂದಲೂ ಕೂಡ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಆಕೆ ಮಾಡ್ತಿರುವಂತಹ ಸೇವೆ ಎಲ್ರಿಗೂ ಮಾದರಿಯಾಗಬೇಕು ಅನ್ನುವಂತಹ ಮಾತನ್ನ ಕೇರಳಿಗರು ಹೇಳ್ತಾ ಇದ್ದಾರೆ. ಮಾತ್ರವಲ್ಲ, ಆಕೆ ನಮಗೆ ದೇವತೆಯ ಸ್ವರೂಪಿಯಾಗಿ ಬಂದು ಕೇರಳಿಗರನ್ನ ಅಲ್ಲಿ ಸ್ಪೆಷಲಿ ವಯನಾಡಿನಲ್ಲಿ ಆದಂತಹ ದುರ್ಘಟನೆಯಲ್ಲಿ ಸಂತ್ರಸ್ತರಾದವರನ್ನ ಕಾಪಾಡಿದ್ದಾಳೆ ಅನ್ನುವಂತಹ ಮಾತನ್ನ ಅಲ್ಲಿನ ಜನ ಹೇಳ್ತಾ ಇದ್ದಾರೆ. ಅಷ್ಟಕ್ಕೂ ಆ ಕನ್ನಡತಿ ಯಾರು, ಕೇರಳದಲ್ಲಿ ಆಕೆ ಮಾಡ್ತಿರುವಂತಹ ಕೆಲಸ ಆದರೂ ಏನು, ಜನ ಆಕೆಯನ್ನ ಕೊಂಡಾಡೋದಕ್ಕೆ ಪ್ರಮುಖ ಕಾರಣವೇನು, ಆಕೆಯ ಹಿನ್ನೆಲೆ ಏನು, ಪ್ರತಿಯೊಂದನ್ನು ಕೂಡ ಕಂಪ್ಲೀಟಾಗಿ ಈ ಎಪಿಸೋಡ್ನಲ್ಲಿ ನಿಮಗೆ ಹೇಳ್ತೀವಿ. ಮಿಸ್ ಮಾಡದೆ ಈ ವಿಡಿಯೋದ ಕೊನೆಯವರೆಗೂ ನೋಡಿ. ಆತ್ಮೀಯ ಸ್ನೇಹಿತರೆ, ನಮಸ್ಕಾರ. ದೇವರ ನಾಡು, ಪ್ರಕೃತಿ ಸೌಂದರ್ಯದ ಬೀಡು ಅಂತೆಲ್ಲ ಕರೆಸಿಕೊಳ್ಳೋ ಕೇರಳದ Wayanad ಈಗ ಅಕ್ಷರಶಃ ನರಕ ಸದೃಶವಾಗಿದೆ. ಜುಲೈ 29ರಂದು ಮಧ್ಯರಾತ್ರಿ ಮುಂಡಕ್ಕೈನಲ್ಲಿ ಸಂಭವಿಸಿದ ರಣಭೀಕರ ದುರಂತ ಈ ವ್ಯಾಪ್ತಿಯ ಗ್ರಾಮಗಳನ್ನೇ ಸರ್ವನಾಶ ಮಾಡಿದೆ. 400ಕ್ಕೂ ಅಧಿಕ ಮಂದಿ ಕೊನೆಯುಸಿರೆಳೆದಿದ್ರೆ ಸಾವಿರಾರು ಮಂದಿ ಸರ್ವಸ್ವವನ್ನೂ ಕಳೆದುಕೊಂಡು ಅತಂತ್ರರಾಗಿದ್ದಾರೆ.
ದುರಂತದ ಬಳಿಕ ಅಲ್ಲಿನವರ ರಕ್ಷಣೆಗೆ ಕೇರಳದವರು ಮಾತ್ರವಲ್ಲ, ಹೊರ ರಾಜ್ಯಗಳಿಂದಲೂ ನೂರಾರು ಮಂದಿ ಸ್ಥಳಕ್ಕೆ ಹೋಗಿ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿಸಿಕೊಂಡ್ರು. ಅಪಾಯ ತಮ್ಮ ನೆತ್ತಿ ಮೇಲಿದ್ರೂ ಸವಾಲಾಗಿ ನಿಂತು ಜನರನ್ನ ಕಾಪಾಡೋದು, ಕಾಣೆಯಾದವರಿಗೆ ಹುಡುಕಾಡುವ ಕಾರ್ಯದಲ್ಲಿ ನಿರತರಾಗಿದ್ರು. karnataka ದಿಂದ ಕೂಡ ಅನೇಕರು ವಯನಾಡಿಗೆ ತೆರಳಿ ತಮ್ಮ ಸೇವೆ ನೀಡಿದ್ರು. ಆದರೆ karnataka ದಿಂದ ಜನ ತಲುಪೋದಕ್ಕಿಂತ ಮುಂಚೆಯೇ ದುರಂತದ ನಸುಕಿನ ಹೊತ್ತಲ್ಲೇ ಅಲ್ಲೊಬ್ಬ ಕನ್ನಡತಿ ದುರಂತ ಭೂಮಿಗೆ ಧಾವಿಸಿದ್ರು. ಅಲ್ಲಿನ ವಾಸ್ತವ ಸ್ಥಿತಿಗತಿಯನ್ನ ಅರಿತು ರಕ್ಷಣಾ ಕಾರ್ಯಾಚರಣೆ ಹೇಗಾಗಬೇಕು, ಆ ಕ್ಷಣಕ್ಕೆ ಏನೆಲ್ಲ ಕ್ರಮಗಳಾಗಬೇಕೋ ಅದನ್ನೆಲ್ಲ ಸ್ಥಳದಲ್ಲೇ ನಿಂತು ಮಾಡಿಸೋದಕ್ಕೆ ಮುಂದಾಗಿದ್ರು. ಆಕೆ ಬೇರಾರೂ ಅಲ್ಲ, waynad ಜಿಲ್ಲೆಯ ಜಿಲ್ಲಾಧಿಕಾರಿ DRMeghashree. ಈ ಜಿಲ್ಲಾಧಿಕಾರಿ ಜಲಸ್ಫೋಟ ನಡೆದ ದಿನದಿಂದ ಅಲ್ಲಿಯೇ ಗಟ್ಟಿಯಾಗಿ ನಿಂತು ಅಲ್ಲಿನ ಹಲವು ಕಾರ್ಯಾಚರಣೆಯಲ್ಲಿ ಸ್ವತಃ ಭಾಗಿಯಾಗುವುದರ ಜೊತೆಗೆ ದುರಂತದಲ್ಲಿ ಬದುಕುಳಿದವರಿಗೆ ಭರವಸೆ ತುಂಬುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮ ನೆರೆಯ ರಾಜ್ಯದಲ್ಲಿನ ಸಂದಿಗ್ಧ ಪರಿಸ್ಥಿತಿಯನ್ನ ಎದೆಗುಂದದೆ ಅಚ್ಚುಕಟ್ಟಾಗಿ ನಿಭಾಯಿಸ್ತಿರುವ ಈ ಮೇಘಶ್ರೀ ಅವರು ನಮ್ಮ karnataka ದವರು ಅನ್ನೋದು ನಾವು ಗಮನಿಸಬೇಕಾದ ವಿಚಾರ. ಹಾಗೆಯೇ ನಾವೆಲ್ಲರೂ ಹೆಮ್ಮೆ ಪಡಬೇಕಾದ ಸಂಗತಿ. DRMeghashree ಅವರ ಕಾರ್ಯವೈಖರಿಗೆ ಎಲ್ಲ ಕಡೆಯಿಂದ ಪ್ರಶಂಸೆ ವ್ಯಕ್ತವಾಗ್ತಿದೆ. ಹಿರಿಯ ಅಧಿಕಾರಿಗಳು, ರಾಜಕಾರಣಿಗಳು, ಅಲ್ಲಿನ ಸಂಘ ಸಂಸ್ಥೆಯವರೆಲ್ಲ ಮೇಘಶ್ರೀ ಅವರನ್ನ ಕೊಂಡಾಡ್ತಾ ಇದ್ದಾರೆ. ಇವರ ಕರ್ತವ್ಯನಿಷ್ಠೆ, ಕಾಳಜಿ, ಸೇವಾ ಮನೋಭಾವ ಎಲ್ರಿಗೂ ಮಾದರಿಯಾಗಬೇಕು ಅನ್ನೋ ಮಾತನ್ನ ಕೇರಳದವರು ಹೇಳ್ತಾ ಇದ್ದಾರೆ. ಈ ಮೇಘಶ್ರೀ ಜಿಲ್ಲಾಧಿಕಾರಿ ಆಗೋದಕ್ಕೂ ಮೊದಲು ಏನ್ ಮಾಡ್ತಿದ್ರು, ಇವರ ಮೂಲ ಎಲ್ಲಿ, ಇವರ ಹಿನ್ನೆಲೆ ಏನು ಎಂಬ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ public impact ನಿಮ್ಮ ಜೊತೆ ಹಂಚಿಕೊಳ್ತಿದೆ ನೋಡಿ.
ಪವಿತ್ರ ಧಾತ್ರಿ ಭಾರತಾಂಬ ಮುದ್ದು ಬಿಡ್ಡವೌರ ಉಯ್ಯಾಲವಾಡ ನಾರಸಿಂಹುಡ.
ನನಗೆ ಭಾಳ ಸಂತೋಷ ಅನ್ನಿಸ್ತು. ಮೇಲಾಗಿ ಪ್ರಾರಂಭದಲ್ಲಿ ಅವರು DC ಆಗಿ ಚಾರ್ಜ್ ತೊಗೊಂಡ ಅಂತ ಅತ್ಯಂತ ಅಲ್ಪಾವಧಿ, ಅಬೌಟ್ ಒಂದು 15-20 ಡೇಸ್ ಆಗಿರ್ಬೋದು. ಆ ಸಂದರ್ಭದಲ್ಲಿ ಇಂಥ ಒಂದು ದುರ್ಘಟನೆ ನಡೆದೋಯ್ತು. ಭಾಳ ದುಃಖ ಆಯ್ತು ನಮಗೆ. ಮೇಲಾಗಿ ಅಂಥ ಒಂದು ಸಿಚುಯೇಷನ್ನ ಭಾಳ ಸಮರ್ಥವಾಗಿ ನಿಭಾಯಿಸ್ತಕ್ಕಂಥದ್ದು ಐತಲ್ಲ, ನಮಗೆ ತುಂಬ ಸಂತೋಷ ಆಯಿತು. ನಾನು ಕಾಲ್ ಮಾಡಿ ಅವ್ರಿಗೆ ವಿಶ್ ಮಾಡಿದೆ, ಇನ್ನು ಧೈರ್ಯವಾಗಿ ಇದನ್ನು ನಿಭಾಯಿಸ್ಬೇಕಪ್ಪ ಅಂತ ಹೇಳಿದೆ. ಭಾಳ ನೊಂದವ್ರಿಗೆ ಆ ಒಂದು ಸನ್ನಿವೇಶ ಇದೆಯಲ್ಲ, ನಿಜಕ್ಕೂ ಎಂಥವ್ರಿಗೂ ಸಹಿತ ಕಣ್ಣಿಗೆ ನೀರು ಬರೋ ಅಂಥ ಸಂದರ್ಭ ಅದು. ಅದನ್ನು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಎಲ್ಲ TV ಮಾಧ್ಯಮದಲ್ಲಿ, ಕನ್ನಡ TV ಮಾಧ್ಯಮಗಳಲ್ಲೂ ಅಪ್ರಿಷಿಯೇಷನ್ ಬಂದಂಗೆಲ್ಲ ನಮಗೂ ಭಾಳ ಖುಷಿ ಆಗ್ತಾಯಿದೆ. ಒಬ್ಬ ಕನ್ನಡತಿಯಾಗಿ kerala ರಾಜ್ಯದಲ್ಲಿ ಭಾಳ ಸಮರ್ಥವಾಗಿ ಒಳ್ಳೆ ಕೇರಳಿಯನ್ಸ್ ಎಲ್ಲ ತುಂಬ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು ನಾವು TV ಮಾಧ್ಯಮದಲ್ಲಿ ಇಲ್ಲಿ ಊರಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೀವಿ ನಾವು. ನನ್ನ ಮಗನ ಕಿರಿಯ ಸೊಸೆ, ನನ್ನ ಮಗನ ಹೆಂಡತಿ, ಮೂರನೇ ಮಗ ಅವನು, ಅವ್ರ ಕಿರಿಯ ಸೊಸೆ. ನನ್ನ ಮಗನು ಅಸಿಸ್ಟೆಂಟ್ ಪ್ರೊಫೆಸರ್ ಅಗ್ರಿಕಲ್ಚರ್ ಯೂನಿವರ್ಸಿಟಿನಲ್ಲಿ ವರ್ಕ್ ಮಾಡ್ತಾಯಿದ್ದಾನೆ.
ಒಂದು ಕಡೆ ಅದು ಜಿಲ್ಲೆಯ ಹೆಣ್ಮಗಳು ದೊಡ್ಡೇರಿ ಇಲ್ಲೇ ತವರು ಮನೆ.
ಚಿತ್ರದುರ್ಗ ಜಿಲ್ಲೆ ಹೆಣ್ಮಗಳಾಗಿ, ಆಮೇಲೆ ಅವ್ರ ತವರು ಮನೆ ದೊಡ್ಡೇರಿ, ಗಂಡನ ಮನೆ ಹರ್ತಿಕೋಟೆ, ಎಲ್ಲವೂ ಚಿತ್ರದುರ್ಗ ಜಿಲ್ಲೆದಲ್ಲೇ ಇದ್ದಾವೆ. ಭಾಳ ಖುಷಿ ಪಡೋ ಅಂಥ ಸಂದರ್ಭ ನಾವು, ಯಾಕಂದರೆ ಆಯಮ್ಮನ ಕರ್ತವ್ಯ ನಿಷ್ಠೆ, ಆಮೇಲೆ ಒಳ್ಳೆ ಚಾಕಚಕ್ಯತೆಯಿಂದ ಕಾರ್ಯನಿರ್ವಹಿಸ್ತಕ್ಕಂಥ ಇದನ್ನು ನೋಡಿ ನಮಗೆ ತುಂಬ ಖುಷಿ ಆಯ್ತು. ಅದು ಎಲ್ಲರೂ ಸಂತೋಷ ಪಡ್ತಕ್ಕ ಮೇಲಾಗಿ ನಮ್ಮ ಚಿತ್ರದುರ್ಗ ಜಿಲ್ಲೆ ಇಡೀ karnatakaದಲ್ಲೇ, karnataka ರಾಜ್ಯಾದ್ಯಂತ keralaದಲ್ಲಿ ಒಬ್ಬಳು ಕನ್ನಡತಿ ಇಂಥ ಒಂದು ಕೆಲಸ ಮಾಡ್ತಾಯಿದ್ದಾಳೆ ಅಂದರೆ ಎಲ್ಲರೂ ತುಂಬಾ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ, ಸಂತೋಷಪಟ್ಟಿದ್ದಾರೆ. ಅದರಲ್ಲಿ ನಾವು ಸಹಿತ ಭಾಗಿಯಾಗಿದ್ವಿ. ಆಮೇಲೆ ಅಂಥ ಒಂದು ಕಷ್ಟ ಕಾಲದಲ್ಲಿ ನಿಭಾಯಿಸುವಂಥ ಶಕ್ತಿ ಮತ್ತು ಜ್ಞಾನವನ್ನು ದೇವರು ಅವ್ರಿಗೆ ಕೊಡಲಿ ಅಂತೇಳಿ ನಾವಾದರೂ ಬಯಸ್ತೀವಿ. ನೊಂದವರ ಒಂದು ಏನು ಸೇವೆ ಅಲ್ವ ಅದು, ಭಾಳ ನಿಷ್ಠೆಯಿಂದ ರಾತ್ರಿ ಹಗಲು ಮಾಡ್ತಾಯಿದ್ದಾಳೆ ಅದು. ನಾವು ದೂರವಾಣಿ ಮೂಲಕ ಸಂಪರ್ಕದಲ್ಲಿದ್ದೀವಿ. ಭಾಳ ಖುಷಿಯಾಗಿ ಮಾತಾಡ್ತಾರೆ ಅವ್ರು ಯಾವಾಗಲೂ ಮಾತಾಡಿದರು.
సింహుడా.
ಇವರು ಮೂಲತಃ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ದೊಡ್ಡೇರಿ ಗ್ರಾಮದವರು. ತಂದೆ ನಿವೃತ್ತ ಬ್ಯಾಂಕ್ ಮ್ಯಾನೇಜರ್ ರುದ್ರಮುನಿ, ತಾಯಿ ರುಕ್ಮಿಣಿ ದೇವಿ. ಹುಟ್ಟೂರಲ್ಲಿ ಪ್ರಾಥಮಿಕ ಶಿಕ್ಷಣ, ನಂತರದ ವಿದ್ಯಾಭ್ಯಾಸವನ್ನ ಚಳ್ಳಕೆರೆ ಹಾಗೂ ಚಿತ್ರದುರ್ಗದಲ್ಲಿ ಮುಗಿಸ್ತಾರೆ. ಇಂಜಿನಿಯರಿಂಗ್ ವ್ಯಾಸಂಗವನ್ನ ಬೆಂಗಳೂರಿನಲ್ಲಿ ಪೂರೈಸ್ತಾರೆ. ಇಂಜಿನಿಯರಿಂಗ್ ಪದವಿ ಪಡೆದುಕೊಂಡಾದ್ಮೇಲೆ ಸ್ವಲ್ಪ ಸಮಯ ಖಾಸಗಿ ಕಂಪನಿಯಲ್ಲಿ ಕೆಲಸಕ್ಕೂ ಸೇರ್ಕೊಳ್ತಾರೆ. ನಾವೆಲ್ಲ ಬಹುತೇಕ ಜನ ಅಬ್ಬಾ ಜೀವನಕ್ಕೆ ಒಂದು ಕೆಲಸ ಸಿಕ್ತು ಸಾಕು, ಇನ್ನೇನು ಬೇಕು ಅಂತ ಸುಮ್ಮನಾಗಿ ಬಿಡ್ತೇವೆ. ಆದರೆ ಮೇಘಶ್ರೀ ಆ ರೀತಿಯಲ್ಲ. ಅವರ ಕನಸು, ಅವರ ಗುರಿ ಬೇರೇನೇ ಆಗಿತ್ತು. ಅದಕ್ಕೆ ಬೇಕಾದ ಎಫರ್ಟ್ನ ಹಾಗೂ ತಯಾರಿಯನ್ನ ಕೆಲಸದ ಜೊತೆ ಜೊತೆಗೆ ಮಾಡ್ಕೊಳ್ತಿರ್ತಾರೆ. ಅವರು ಅಂದ್ಕೊಂಡಂತೆ IAS ಪರೀಕ್ಷೆಯನ್ನು ಪಾಸ್ ಮಾಡ್ಕೊಳ್ತಾರೆ. ಅದು ಕೂಡ 289ನೇ ರ್ಯಾಂಕ್ ಪಡೆಯುವ ಮೂಲಕ.
ಜಗವೇ ನಿನದು ಜಯಿಸೋ ನಾಯಕ.
2016ನೇ ಬ್ಯಾಚ್ನ ಅಧಿಕಾರಿಯಾಗಿರುವ ಮೇಘಶ್ರೀ ತಿರುವನಂತಪುರಂ, ಕಾಸರಗೋಡು ಮುಂತಾದೆಡೆ ಜಿಲ್ಲಾ ಕಲೆಕ್ಟರ್ ಆಗಿ ಸೇವೆ ಸಲ್ಲಿಸಿದ್ದಾರೆ. ಮೊನ್ನೆ keralaದಲ್ಲಿ ದುರಂತ ಸಂಭವಿಸ್ತಲ್ವಾ, ಅದಕ್ಕಿಂತ 20 ದಿನ ಮುಂಚೆಯಷ್ಟೇ waynad ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡಿದ್ರಷ್ಟೇ. ಕೇವಲ 20 ದಿನ ಜಿಲ್ಲೆಯ ಚಿತ್ರಣ, ಅಲ್ಲಿನ ಸ್ಥಿತಿಗತಿ ಹೇಗಿದೆ ಅನ್ನೋದನ್ನ ಅರ್ಥ ಮಾಡಿಕೊಂಡಿದ್ರೋ ಇಲ್ವೋ, ಅಷ್ಟರಲ್ಲಾಗ್ಲೇ ಎದುರಾದ ಘನಘೋರ ಭಯಾನಕ ದುರಂತವನ್ನ ಅವರು ನಿಭಾಯಿಸಿದ ರೀತಿ ಮಾತ್ರ ಅದ್ಭುತ.
ನೂರು ಚಕ್ರವ್ಯೂಹ.
ಸಾಮಾನ್ಯವಾಗಿ ಒಬ್ಬ ಜಿಲ್ಲಾಧಿಕಾರಿ ಒಂದು ಕಡೆ ಪೋಸ್ಟಿಂಗ್ ಹೋದ್ರೆ ಅಲ್ಲಿನ ಪರಿಸ್ಥಿತಿಗೆ ಹೊಂದಿಕೊಳ್ಳೋದಕ್ಕೆ ಏನಿಲ್ಲ ಅಂದ್ರೂ ಒಂದು ತಿಂಗಳು ಬೇಕಾಗುತ್ತೆ. ಆದರೆ ಮೇಘಶ್ರೀ ಅವರಿಗೆ ಮನನ ಮಾಡಿಕೊಳ್ಳುವ ಅವಕಾಶಕ್ಕಿಂತ ಮುನ್ನವೇ ಜಲಸ್ಫೋಟ ಸಂಭವಿಸಿ ಯಾರೂ ಕಲ್ಪನೆಯನ್ನೇ ಮಾಡಿಕೊಂಡಿರದ ದೊಡ್ಡ ಸವಾಲನ್ನ ಪ್ರಕೃತಿ ತಂದಿಡುತ್ತೆ. ಮೇಘಶ್ರೀ ಮಾತ್ರ ಯಾವುದಕ್ಕೂ ಕುಗ್ಗದೆ ತನ್ನ ಕಾರ್ಯಕ್ಷೇತ್ರವನ್ನ ಸ್ವಂತ ಹುಟ್ಟೂರಿನಂತೆ ಭಾವಿಸ್ತಾರೆ. ಅಲ್ಲಿನ ಜನ ನನ್ನ ಜನ, ಅವರನ್ನೆಲ್ಲ ತನ್ನ ಕುಟುಂಬದಲ್ಲೊಬ್ಬರಂತೆ ಕಾಣ್ತಾರೆ.
Sectors, different zones that we have identified. Along with that, local volunteers are also there. So more than 2,000 people have been participating in the rescue operation, and the same thing is continuing today also. Yesterday there was a situation wherein the volunteers who went for the rescue operation were stranded in the water. So to ensure that whoever reaches there also comes back safely, today we are taking the correct count of the people who are coming inside. And another instructions and another thing that was discussed yesterday was, see, this is a rescue operation and should not become disaster tourism.
ಸಂತ್ರಸ್ತರ ಕಷ್ಟ ಕಾಲದಲ್ಲಿ ಡಿಸಿಯಾಗಿ ತಾನೇ ಮುಂದೆ ನಿಂತಿಲ್ಲ ಅಂದ್ರೆ ಇನ್ಯಾರು ನಿಲ್ತಾರೆ ಅಂದ್ಕೊಂಡು ಜನಸೇವೆಗೆ ಇಳಿದೇ ಬಿಡ್ತಾರೆ. ಯಾವ ವಯನಾಡು ಜರ್ಜರಿತವಾಗಿದ್ಯೋ, ಯಾವ ಗ್ರಾಮಗಳು ಸರ್ವನಾಶವಾಗಿದ್ಯೋ, ಯಾವ ಊರಿನ ಜನ ಕಣ್ಣೀರಾಗಿದ್ದಾರೋ ಅಲ್ಲಿ ಅನೇಕರಿಗೆ ಮೇಘಶ್ರೀ ಸಹೋದರಿಯಂತೆ ಧೈರ್ಯ ತುಂಬಿದ್ದಾರೆ. ಮಗಳಾಗಿ ಕೈ ಹಿಡಿದು ಸಂತೈಸಿದ್ದಾರೆ. ಗೆಳತಿಯಾಗಿ ನೋವಿಗೆ ಹೆಗಲಾಗಿದ್ದಾರೆ. ಕೇರಳದ ಜನರೇ ಹೇಳುವಂತೆ ನೊಂದವರ ಬಾಳಿಗೆ ದೇವತೆಯಂತೆ ಬಂದಿದ್ದಾರೆ. ಈ ಮೇಘಶ್ರೀ ಬಗ್ಗೆ ಇನ್ನೂ ಕೆಲವು ಇಂಟ್ರೆಸ್ಟಿಂಗ್ ವಿಚಾರಗಳಿವೆ, ಮಿಸ್ ಮಾಡದೆ ನೋಡಿ. ಯಾಕಾಗಿ ಅವರು IAS ಆದ್ರು ಅನ್ನೋ ಸ್ಟೋರಿ ಕೇಳಿದ್ರೆ ನಿಮಗೂ ನಿಮ್ಮ ಲೈಫ್ಗೂ ಮಾದರಿಯಾಗ್ಬೋದು. ಅವರೇ ಹೇಳಿಕೊಂಡಂತೆ ಅವರು ಓದುತ್ತಿದ್ದ ಶಾಲೆ ಇದ್ದಿದ್ದು DC office ಪಕ್ಕದಲ್ಲೇ. ಅಲ್ಲಿ DCನ ಮೀಟ್ ಆಗೋಕೆ ಸಾಕಷ್ಟು ಜನ ಬರ್ತಿರ್ತಾರೆ. ಆ ಸಮಯದಲ್ಲಿ ಇವರ ತಂದೆ DC ಆದ್ರೆ ಏನೆಲ್ಲ ಅಧಿಕಾರ ಇರುತ್ತೆ, ಜನರಿಗೆ ಯಾವ ರೀತಿ ಸೇವೆ ಮಾಡ್ಬೋದು ಅನ್ನೋದನ್ನ ಮೇಘಶ್ರೀ ಅವರಿಗೆ ತಿಳಿ ಹೇಳಿದ್ರಂತೆ. ಅಪ್ಪನ ಈ ಮಾತುಗಳು ಅವರನ್ನ ಪ್ರೇರೇಪಣೆಗೊಳಿಸಿದ್ವಂತೆ. ಈ ರೀತಿಯಾಗಿ IAS ಕಡೆ ಆಸಕ್ತಿ ಬೆಳೆಸ್ಕೊಳ್ತಾರೆ. ಅವರ ನಿರಂತರ ಕಠಿಣ ಶ್ರಮ ಅವರನ್ನ ಈ ಹಂತಕ್ಕೆ ತಂದಿದೆ.
త్యాగమంటే నీదమ్మా నరకమే.
ಬಡವರಿಗಾಗಿ ನಾನು ಸೇವೆ ಮಾಡಬೇಕು, ಜನರ ಕಷ್ಟಕ್ಕೆ ಧ್ವನಿಯಾಗಬೇಕು ಅಂತ ಅಂದ್ಕೊಂಡಿದ್ದ ಮೇಘಶ್ರೀ ಅವರಿಗೆ ಈ ಮಟ್ಟಿಗಿನ ವಯನಾಡು ದುರಂತ ಎದುರಾಗಿದ್ದು ನಿಜಕ್ಕೂ ಚಾಲೆಂಜಿಂಗ್ ಕೆಲಸವಲ್ಲದೆ ಇನ್ನೇನು ಹೇಳಿ.
ಈ ದುರಂತವನ್ನ ಅವರು ಡಿಸಿಯಾಗಿ ಕೆಚ್ಚೆದೆಯಿಂದ ಎದುರಿಸಿದ್ರೂ ಒಂದು ಹೆಣ್ಣಾಗಿ ಅದೆಷ್ಟು ಬಾರಿ ಕಣ್ಣೀರಾಗಿದ್ದಾರೋ, ಅದೆಷ್ಟರ ಮಟ್ಟಿಗೆ ಜರ್ಜರಿತರಾಗಿದ್ದಾರೋ. ಒಬ್ಬ ಅಧಿಕಾರಿಯಾಗಿ ಅಲ್ಲಿ ಕಾರ್ಯನಿರ್ವಹಿಸಿದ್ದು ಮಾತ್ರ ಹೊರ ಜಗತ್ತಿಗೆ ಕಂಡಿರ್ಬೋದು, ಆದರೆ ಒಬ್ಬ ತಾಯಿಯಾಗಿ ಅದೆಷ್ಟರ ಮಟ್ಟಿಗೆ ನೋವುಂಡಿರಬಹುದು ಅನ್ನೋದನ್ನ ನಾವು ನೀವೆಲ್ಲ ಕಲ್ಪಿಸಿಕೊಳ್ಳೋದಕ್ಕೂ ಸಾಧ್ಯವಿಲ್ಲ ಬಿಡಿ. ಸದ್ಯ kerala ರಾಜ್ಯದಲ್ಲಿಯೇ ಮನೆ ಮಾತಾಗಿರುವ ಮೇಘಶ್ರೀ ಮದುವೆಯಾಗಿದ್ದು ಹುಟ್ಟೂರಿನ ಸಮೀಪದ ಹಿರಿಯೂರಿನ ವಿಕ್ರಮ್ ಸಿಂಹ ಅವರನ್ನ. ಈ ದಂಪತಿಗೆ ಧೃತಿ ಮತ್ತು ವಿಸ್ಮಯ ಎಂಬ ಇಬ್ರು ಮಕ್ಕಳಿದ್ದಾರೆ. ಆದರೆ ವಯನಾಡು ದುರಂತ ನಡೆದಾಗಿನಿಂದ ಮೇಘಶ್ರೀ ಅವರಿಗೆ ಮನೆ, ಕುಟುಂಬ, ಮಕ್ಕಳು ಎಲ್ಲವೂ ವಯನಾಡಿನ ಜನರೇ ಆಗಿದ್ದಾರೆ. ಈ ಮಟ್ಟಿಗಿನ ಅವರ ಕಾರ್ಯವೈಖರಿಯನ್ನ ಇಡೀ ದೇಶವೇ ಮೆಚ್ಚಿ ಕೊಂಡಾಡ್ತಾ ಇದೆ. ಮೇಘಶ್ರೀ ಇಷ್ಟೆಲ್ಲ ಬದ್ಧತೆಯಿಂದ ಕರ್ತವ್ಯದಲ್ಲಿ ತೊಡಗಿರುವಾಗ ನಾವು ನೀವು ಅವರನ್ನ ಕೊಂಡಾಡಿಲ್ಲ ಅಂದ್ರೆ ಹೇಗೆ ಹೇಳಿ? ಮೇಘಶ್ರೀ ಮೇಡಮ್, ನಿಮಗೆ ಸಮಸ್ತ ಕನ್ನಡಿಗರ ಪರವಾಗಿ ತುಂಬು ಹೃದಯದ ಮೆಚ್ಚುಗೆ, ಅಭಿನಂದನೆಗಳನ್ನು ಹೇಳ್ತಿದ್ದೇವೆ. ಇದು ಸಂಭ್ರಮಿಸೋ ಸಮಯ ಅಂತೂ ಖಂಡಿತ ಅಲ್ಲ, ಆದರೂ ಕಷ್ಟಕ್ಕೆ ಮಿಡಿದವರನ್ನ ನೆನೆಯೋದಂತೂ ತಪ್ಪಲ್ಲ ಅಲ್ವಾ? ಕನ್ನಡಿಗರಾದ ನೀವು ಮಲಯಾಳಿಗರ ನೆಲದಲ್ಲಿ ಸೇವೆ ಮಾಡ್ತಿರೋದು ಇತಿಹಾಸದ ಪುಟದಲ್ಲಿ ಅಚ್ಚಳಿಯದೆ ಉಳಿಯುತ್ತೆ. ನಿಮ್ಮ ಮುಂದಿನ ಎಲ್ಲ ಕರ್ತವ್ಯ ಸೇವೆಗೆ ಆಲ್ the best ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ. ಹೆಮ್ಮೆಯ ಕನ್ನಡತಿ ಮೇಘಶ್ರೀ ಅವರಿಗೆ ನಮ್ಮ ನಿಮ್ಮೆಲ್ಲರ ಮೆಚ್ಚುಗೆ ಇರಲಿ. ಈ ಎಪಿಸೋಡ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಆಕೆಯ ಜೀವನ ಗಾಥೆ ನಿಮಗೂ ಕೂಡ ಸ್ಫೂರ್ತಿಯಾಗಿದೆ ಅಂತ ಅಂದ್ಕೊಳ್ತೇವೆ. ಮುಂದೆ ಮತ್ತೊಂದು ಎಪಿಸೋಡ್ನೊಂದಿಗೆ ನಿಮ್ಮ ಜೊತೆಗೆ ಬರ್ತೀವಿ. ಅಲ್ಲಿವರೆಗೂ ನಮ್ಮನ್ನ ಮಿಸ್ ಮಾಡದೆ ಫಾಲೋ ಮಾಡ್ತಾ ಇರಿ. ಸೋಷಿಯಲ್ media ದಲ್ಲಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಯೂಟ್ಯೂಬ್ನಲ್ಲಿ ನಮ್ಮನ್ನು ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ. ಹಲವು ಕಂಟೆಂಟ್ಗಳನ್ನ ನಿಮ್ಮ ಎದುರಿಗೆ ಹೊತ್ತು ತರ್ತೇವೆ. ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ನಿಮ್ಮ ಜೊತೆಗೆ ಹಂಚಿಕೊಳ್ತೇವೆ. ನಿಮ್ಮ ಕಡೆಯಿಂದ ಏನಾದರೂ ಸಜೆಷನ್ಸ್, ಸಲಹೆ, ಸೂಚನೆಗಳಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ನಮ್ಮ ಜೊತೆಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಈ ಎಪಿಸೋಡನ್ನ ಮುಗಿಸ್ತಾ ಇದ್ದೇವೆ. ಟಾಟಾ, ಬಾಯ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.